ಮುಗಿತು. ಕರೆವನ ವಾಸ ಮುಗಿತು. ಶ್ರೀರಾಮಂದೀಗ ಭಕ್ತರು ದರ್ಕಾಗಿ ನಿಂತು ಗದ್ದಾಗಿ ಮ್ಯಾಗ ಕರೆವನ ವಾಸ ಮುಗಿತು ಶ್ರೀರಾಮಂದೀಗ.
ಕರೆವನ ವಾಸ ಮುಗಿತು, ಕರೆವನ ವಾಸ ಮುಗಿತು ಶ್ರೀರಾಮಂದೀಗ ಭಕ್ತರು ದರಕಾಗಿ ನಿಂತು ಗದ್ದಾಗಿ ಮ್ಯಾಗ ಕರೆವನ ವಾಸ ಮುಗಿತು ಶ್ರೀರಾಮಂದೀಗ.
ಕರೆವನ ವಾಸ ಮುಗಿತು, ಕರೆವನ ವಾಸ ಮುಗಿತು ಶ್ರೀರಾಮಂದೀಗ ಭಕ್ತರು ದರ್ಕಾಗಿ ನಿಂತು ಗದ್ದಾಗಿ ಮ್ಯಾಗ ಕರೆವನ ವಾಸ ಮುಗಿತು ಶ್ರೀರಾಮಂದೀಗ.
ಕರೆವನ ವಾಸ ಮುಗಿತು, ಕರೆವನ ವಾಸ ಮುಗಿತು ಶ್ರೀರಾಮಂದೀಗ ಭಕ್ತರು ದರಕಾಗಿ ನಿಂತು ಗದ್ದಾಗಿ ಮ್ಯಾಗ ಕರೆವನ ವಾಸ ಮುಗಿತು ಶ್ರೀರಾಮಂದೀಗ.
500 ವರುಷ ಗತಿಸಿ ಹೋಗ್ಯಾವ, 500 ವರುಷ ಗತಿಸಿ ಹೋಗ್ಯಾವ ತ್ಯಾಗ ಬಲಿದಾನದಾಗ ಹಗಲು ಇರಳು ನಾಮ ಸ್ವರಣಿ ನಿತ್ಯ ಅಯೋಧ್ಯದಾಗ. 500 ವರುಷ ಗತಿಸಿ ಹೋಗ್ಯಾವ, 500 ವರುಷ ಗತಿಸಿ ಹೋಗ್ಯಾವ ತ್ಯಾಗ ಬಲಿದಾನದಾಗ ಹಗಲು ಇರಳು ನಾಮ ಸ್ವರಣಿ ನಿತ್ಯ ಅಯೋಧ್ಯದಾಗ.
ಸಾಧು ಸಂತ ಋಷಿ ಮುನಿಗಳು ರಾಮ ಇಂದ ಕೇಳಸಿತು ಕೂಗ. ಏ ಸಾಧು ಸಂತ ಋಷಿ ಮುನಿಗಳು ರಾಮಗ ಇಂದ ಕೇಳಸಿತು ಕೂಗ. ಭಕ್ತರು ದರ್ಗಾಗಿ ನಿಲ್ತು ಗದ್ದಾಗಿ ಮ್ಯಾಗ. ಕರೆವನ ವಾಸ ಮುಗಿತು ಶ್ರೀರಾಮಂದಿಗ.
ಕರೆವನ ವಾಸ ಮುಗಿತ, ಕರೆವನ ವಾಸ ಮುಗಿತ ಶ್ರೀರಾಮದೇಗ ಭಕ್ತರು ದರಕಾಗಿ ನಿಂತು ಗದ್ದಾಗಿ ಮ್ಯಾಗ. ಕರೆವನ ವಾಸ ಮುಗಿತು ಶ್ರೀರಾಮಂದಿಗ.
ಜಗ ಸೃಷ್ಟಿ ಮಾಡಿದವನಿಗೆ, ಜಗ ಸೃಷ್ಟಿ ಮಾಡಿದವನಿಗೆ ಸಿಗುವುದಾಗಿತ್ತು ಜಾಗ. ಜಾತಿ ಧರ್ಮದಲ್ಲಿ ಪನಚ್ಚಿ ಜನ ತಿದ್ರು ಮೂಗ.
ತುರುಸುತ್ತೀರ
ಜಗ ಸೃಷ್ಟಿ ಮಾಡಿದವನಿಗೆ, ಜಗ ಸೃಷ್ಟಿ ಮಾಡಿದವನಿಗೆ ಸಿಗುವುದಾಗಿತ್ತು ಜಾಗ. ಜಾತಿ ಧರ್ಮದಲ್ಲಿ ಪನಚ್ಚಿ ಜನ ತೋರಿಸತಿದ್ರು ಮೂಗ. ದೇವರಿದ್ದರು ಕಾಣೋದು ಬಿಡಲಿಲ್ಲ ಎಂತದವನ ಭೋಗ. ದೇವರಿದ್ದರು ಕಾಣೋದು ಬಿಡಲಿಲ್ಲ ಎಂತದವನ ಭೋಗ. ಭಕ್ತರು ದರಕಾಗಿ ನಿಲ್ತು ಗಾಂಧಾಗಿ ಮ್ಯಾಗ. ಕರವನ ವಾಸ ಮುಗಿತು ಶ್ರೀರಾಮಂದಿಗ.
ಕರೆವನ ವಾಸ ಮುಗಿತ, ಕರೆವನ ವಾಸ ಮುಗಿತ ಶ್ರೀರಾಮದೇಗ ಭಕ್ತರು ದರಕಾಗಿ ನಿಂತು ಗದ್ದಾಗಿ ಮ್ಯಾಗ. ಕರೆವನ ವಾಸ ಮುಗಿತು ಶ್ರೀರಾಮಂದಿಗ.
ನ್ಯಾಯ ಸಮ್ಮತವಾಗಿ ನಿಕಾಲ, ನ್ಯಾಯ ಸಮ್ಮತವಾಗಿ ನಿಕಾಲ ಆಯ್ತು ಕೋರ್ಟದಾಗ.
ನಿಕಾಲ
ಶ್ರೀರಾಮನ ಭಕ್ತರಿಗೆಲ್ಲ ಆನಂದ ಮನದಾಗ.
ನ್ಯಾಯ ಸಮತ್ವವಾಗಿ ನಿಕಾಲ, ನ್ಯಾಯ ಸಮತ್ವವಾಗಿ ನಿಕಾಲ ಆಯ್ತು ಕೋಟದಾಗ. ಶ್ರೀರಾಮನ ಭಕ್ತರಿಗೆಲ್ಲ ಆನಂದ ಮನದಾಗ. ರಾಮ ಜನ್ಮ ಭೂಮಿ ಅಯೋಧ್ಯೆ ಪಾವನಾಯ್ತು ಜಗದಾಗ. ರಾಮ ಜನ್ಮ ಭೂಮಿ ಅಯೋಧ್ಯೆ ಪಾವನಾಯ್ತು ಜಗದಾಗ. ಭಕ್ತರು ದನಕ್ಕಾಗಿ ನಿಂತು ಗಾದಾಗಿ ಮ್ಯಾಗ. ಕರೆವನ ವಾಸ ಮುಗಿತು ಶ್ರೀರಾಮಂದೀಗ.
ಕರೆವನ ವಾಸ ಮುಗಿತು, ಕರೆವನ ವಾಸ ಮುಗಿತು ಶ್ರೀರಾಮದೀಗ. ಭಕ್ತರು ದರಕ್ಕಾಗಿ ನಿಂತು ಗಾತಾಗೆ ಮ್ಯಾಗ. ಕರೆವನ ವಾಸ ಮುಗಿತು ಶ್ರೀರಾಮಂದೀಗ.
ಶುದ್ಧ ಭಾವದಿಂದ ದುಡಿರೋ, ಶುದ್ಧ ಭಾವದಿಂದ ದುಡಿರೋ, ತಗಿತನ ನಿಮ್ಮ ರೋಗ. ಇರೋದ್ರೊಳಗ ಒಮ್ಮೆ ತಮ್ಮ ಅಯೋಧ್ಯಕ್ಕ ಹೋಗ.
ಮಾಸ್ತರ,
ಯಾಕ್ರಿ ಏನಾಯ್ತು?
ರಾವಣ ಸೀತಾಗ ಒಯ್ದ,
ಏನೋ ರಾವಣ ಸೀತಾಗ ಒಯ್ದ.
ಹನುಮಂತ ಎಲ್ಲಾ ಗುದುಮೂರಿಗೆ ಹಾಕಿ ತಂದ.
ಹಾ ಹಾ, ಸೀತಾಗ ಹೊಡಮಳ್ಳಿ.
ತಂದ. ಹಾ, ದೊಡ್ಡ ಕತಿ ಅದ, ಸುಮ್ಮ ಅದಕ್ಕೆ ಎಷ್ಟು ಸಂಬಂಧಪಟ್ಟದಟ್ ಹೇಳುದದ.
ಹೇಳ್ರಲ್ಲ.
ತಂದು ಅಯೋಧ್ಯದೊಳಗೆ
ರಾಮಚಂದ್ರನ ಬಲ್ಲಿ ಕೂಡಿಸ್ದ.
ರಾಮಚಂದ್ರನಂತಿಲಿ ಕೂಡಿಸಿ ಪಟ್ಟ ಅಭಿಷೇಕ ಆಯ್ತು.
ಹಾ ಹಾ ಹಾ,
ರಾಮನ ಪಟ್ಟ ಅಭಿಷೇಕ ಆಯ್ತು. ಹನುಮಂತ ಅವನಿಗೆ ನಮಸ್ಕಾರ ಮಾಡ್ಲಿಕ್ಕೆ ಹೋದ. ಎಲ್ಲ ಮುಗಿದ ಬಳಕ ಶ್ರೀರಾಮಚಂದ್ರನ ಎಲ್ಲ ಮುಗಿದು ಅಯೋಧ್ಯಕ್ಕೆ ಬಂದು ಪಟ್ಟದ ಮೇಲೆ ಏರಿ ಕೂತಿದ್ದ.
ಶ್ರೀರಾಮಚಂದ್ರನಿಗೆ.
ಹನುಮಂತ ನಮಸ್ಕಾರ ಮಾಡ್ಲಿಕ್ಕೆ ಹೋದ.
ಹಾ ಹಾ,
ಅವಾಗ ಯಾನ್ ಅನ್ಬೇಕ್ರಿ ರಾಮ?
ಏನಂತಾರ್ರಿ?
ನೀ ಯಾರು ಅಂದ.
ಹಾ,
ನೀ ಯಾರು ಅಂತ ಕೇಳ್ದ ಹನುಮಂತಗ.
ಹನುಮಂತಗೆ ಯಾರಂತ ಹೇಳಿ ಕೇಳ್ದ.
ಹಾ, ಹೆಂಗಾಗಿರ್ಬೇಕ್ರಿ ಹನುಮಂತಗ?
ಹೆಂಗ್ರಿ? ಪೂರಾ ಮುಖ್ಯ ಪಾತ್ರ ಅವಂದೇ. ಇಡೀ ರಾಮಾಯಣ ಹನುಮಂತನಿಂದೇ ಪೂರ್ತಿಯಾಗ್ಯದ.
ಹೌದು,
ಮತ್ತ ಅವನಿಗೆ ಯಾರಂದ್ರ ಇದೆ ಅಂತ ಮಾತ.
ಅದೇ ನಿನಗೆ ಕೇಳ್ತಿ ಹೆಂಗಾಗಿರ್ಬೇಕು ಇವನಿಗತ್ತ.
ನಮಗೊಂದು ನಮೂನೆ ಐತಿ ಈಗ ಬರೀ ಅನೂರ್ದಾಗೆ.
ಯಾಕ್ರಿ ವಿಷಯ ಬಹಳ ಗಂಭೀರ ಅದ.
ನೀ ಯಾರು ಅಂತ ಕೇಳ್ದ.
ಹೌದು.
ಹನುಮಂತ ಬಹಳ ಚಂದ ಉತ್ತರ ಕೊಟ್ಟಾನ. ಅವಂದು ಜಾತ್ರೆ ಅದ ಹೇಳಿ ವಿಷಯ ಹೇಳ್ಬೇಕಾಗ್ಯದ.
ಹೇಳ್ರಲ್ಲ,
ಬಹಳ ಚಂದ ಉತ್ತರ ಕೊಟ್ಟಾನ ಶ್ರೀರಾಮಚಂದ್ರಗ.
ಏನತ್ತ?
ನೀ ಯಾರು ಅಂತ ನನಗೆ ನೀ ಕೇಳಿದಿ ಕರೆಕ್ಟ್ ಅದ.
ಹಾ, ದೃಷ್ಟಿದಿಂದ.
ಯಾವ ದೃಷ್ಟಿದಿಂದ ನೀ ಯಾರು ಅಂತ ನನಗೆ ಕೇಳ್ದಿ? ಧ್ಯೇಯ ದೃಷ್ಟಿದಿಂದ ಕೇಳ್ದ್ಯೋ ನೀ ಯಾರು ಅತ್ತ?
ಹಾ ಹಾ ಹಾ
ಏನು ಜೀವ ದೃಷ್ಟಿದಿಂದ ಯಾರು ಅತ್ತ ಕೇಳ್ದ್ಯೋ?
ಹಾ,
ಏನು ಆತ್ಮ ದೃಷ್ಟಿದಿಂದ ನೀ ಯಾರು ಅತ್ತ ಕೇಳ್ದಿ?
ಹೌದು
ಏನು ಹನುಮಂತ ಕೇಳ್ಯಾನ ಶ್ರೀರಾಮಚಂದ್ರಗ.
ಹೌದು.
ಹನುಮಂತ ಹೆಂಗ ಹೇಳ್ತಾನ ನೋಡ್ರಿ, ಧ್ಯೇಯ ದೃಷ್ಟಿದಿಂದ ನೀ ಯಾರು ಅತ್ತ ನನಗೆ ಕೇಳ್ದಿ ಅಂದರ ನೀ ಪ್ರಭು,
ಹೆಂಗ ಅಂದ್ರ? ಹಾ ಹಾ ಹಾ,
ಭಗವಂತ ನೀ ಪ್ರಭು ನಿನ್ನ ದಾಸ,
ನೀ ಪ್ರಭು, ನಾ ನಿನ್ನ ದಾಸ.
ನೀ ಪ್ರಭು ನಾ ನಿನ್ನ ದಾಸ. ಇದು ಧ್ಯೇಯ ದೃಷ್ಟಿದಿಂದ.
ಹೌದು
ನಂದು ಒಂದು ಧ್ಯೇಯ ಅದ, ನಿಂದು ಒಂದು ಧ್ಯೇಯ ಅದ.
ಹೌದು, ನಾ ನಿನ್ನ ದಾಸ.
ನೀ ಪ್ರಭು. ಇನ್ನು ಜೀವ ದೃಷ್ಟಿದಿಂದ ಕೇಳ್ದಿ ನೀ ಯಾರು ಅಂದ್ರ,
ಹಾ ಹಾ, ಅದಕ್ಕೆ ಹೆಂಗ ಉತ್ತರ ಕೊಡ್ತಾನ್ರಿ?
ಜೀವ ದೃಷ್ಟಿದಿಂದ ನೀ ಅಂಶಿ, ನಾ ನಿನ್ನ ಅಂಶ.
ಹಾ, ಅಂಶಿ ಅಂಶ ಅಂದ್ರಿ ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ ನಿಮ್ಗೆ. ಸಮುದ್ರದೊಳಗೆ ನೀರದ,
ಅಪಾಟ್ ನೀರದ
ಇಲ್ಲಿ ನಿಮ್ಮ ಹೊಲದ ಮ್ಯಾಗ ಹುಲ್ಲ ಮತ್ತು ಬೆಳಿ ಮ್ಯಾಗ ಇಬ್ಬಾನಿ ಬೀಳ್ತದ ಮುಂಜಾನೆ ಹೋಗಾನ, ಅದನ್ನು ನೀರೇ ಅಲ್ರಿ ಇಬ್ಬಾನಿ ಸಮುದ್ರದೊಳಗ, ಅದನ್ನು ನೀರೇ.
ಬೆಳ್ತದಲ್ರಿ. ಹೌದು, ಅಪಾಟ್ ನೀರದು.
ನೀ ಸಮುದ್ರ ಇದ್ದಂಗ ಅದು ಅಂಶಿ,
ಹಾ ಹಾ ಹಾ,
ಅದ್ ನೀ ಸಮುದ್ರ ಇದ್ದಂಗ ನಾ ಈ ಹುಲ್ಲಿನ ಮೇಲೆ ಇಬ್ಬಾನಿ ಇದ್ದಂಗ ನಾ ನಿನ್ನ ಅಂಶ.
ನಾ ಇಬ್ಬನಿದ್ದಂಗ
ನೋಡ್ರಿ, ಆ ಸಮುದ್ರದಲ್ಲಿ ನೀರಿನ ಇಲ್ಲಿ ಬಿದ್ದಂತ ಇಬ್ಬಾನಿ ಅದರದ ಅಂಶ ಇದು.
ಅದರದೇ ಅಂಶ ಅಂದಂಗಾಯ್ತು. ಹಂಗ ನೀ ಅಂಶಿ, ನಾ ಅಂಶ,
ನೀ ಸಮುದ್ರ ಇದ್ದಂಗ ನಾ ಹುಲ್ಲಿನ ಮೇಲಿನ ಇಬ್ಬಾನಿ ಇದ್ದಂಗ ಅಂತ ಹೇಳ್ತಾನ ಹನುಮಂತ.
ಜೀವ ದೃಷ್ಟಿದಿಂದ.
ಇದು ಜೀವ ದೃಷ್ಟಿದಿಂದ ಕೇಳಿದೆ ಅಂದ್ರ.
ಹೌದು ಹೌದು. ಇನ್ನೊಂದು ಹೇಳಿದ್ರಿಲ್ಲ ಆತ್ಮ ದೃಷ್ಟಿ.
ಇನ್ನು ಆತ್ಮ ದೃಷ್ಟಿದಿಂದ ನೀ ಯಾರು ಅಂತ ಕೇಳಿದೆ ಅಂದ್ರೆ ಪರಮಾತ್ಮ ನೀನೇ ನಾ, ನಾನೇ ನೀ, ಇದ್ರ ಇಬ್ಬರಲ್ಲಿ ಭೇದ ಇಲ್ಲ ಅಂತ ಹೇಳಿ ಶ್ರೀರಾಮಚಂದ್ರಗೆ ಉತ್ತರ ಹೇಳ್ಯಾನ ಹನುಮಂತ.
ಹಾ ಹಾ ಹಾ, ಹೌದು ಹೌದು ಹೌದು.
ಈ ಉತ್ತರ ಯಾರೂ ಹೇಳಿಲ್ಲ, ಮಾರುತಿ ಒಬ್ಬ ಹೇಳ್ಯಾನ.
ಹಾ ಹಾ ಹಾ,
ಎಲ್ಲರಿಗೊಂದೊಂದು ರಾಜ್ಯ ಕೊಟ್ರೆ ಅವ ಯಾವ ರಾಜ್ಯ ತಗೊಂಡವಲ್ಲ ಹನುಮಂತ.
ಹೌದು.
ಅದಕ್ಕೆ ಹೇಳುದದ ನಿಮಗೆ.
ಬರ್ಲಿ.
ಶುದ್ಧ ಭಾವದಿಂದ ದುಡಿರೋ, ಶುದ್ಧ ಭಾವದಿಂದ ದುಡಿರೋ, ತೆಗಿತನ ನಿಮ್ಮ ರೋಗ. ಇರೋದ್ರೊಳಗ ಒಮ್ಮೆ ತಮ್ಮ ಅಯೋಧ್ಯಕ ಹೋಗ. ಶುದ್ಧ ಭಾವದಿಂದ ದುಡಿರೋ, ಶುದ್ಧ ಭಾವದಿಂದ ದುಡಿರೋ, ತೆಗಿತನ ನಿಮ್ಮ ರೋಗ.
ಇರೋದ್ರೊಳಗ ಒಮ್ಮೆ ತಮ್ಮ ಅಯೋಧ್ಯಕ್ಕ ಹೋಗ. ಅಯೋಧ್ಯಕ್ಕೆ ಹೋಗಿ ಬಾಲರಾಮನ ತೊಟ್ಟಿಲ ಕೈಯರ ತೂಗ. ಅಯೋಧ್ಯಕ್ಕೆ ಹೋಗಿ ಬಾಲರಾಮನ ತೊಟ್ಟಿಲ ಕೈಯರ ತೂಗ. ಭಕ್ತರು ದರಕ್ಕಾಗಿ ನಿಲ್ತ ಗದ್ದಾಗಿ ಮ್ಯಾಗ. ಕರ್ಯವನ ವಾಸ ಮುಗಿತು ಶ್ರೀರಾಮಂದಿಗ.
ಕರೆಯವನ ವಾಸ ಮುಗಿತ, ಕರೆಯವನ ವಾಸ ಮುಗಿತ ಶ್ರೀರಾಮದೀಗ. ಭಕ್ತರು ದರಗಾಗಿ ನಿಂತು ಗದ್ದಾಗಿ ಮ್ಯಾಗ. ಕರೆಯವನ ವಾಸ ಮುಗಿತು ಶ್ರೀರಾಮಂದೀಗ.
ಮುದ್ದು ಮುಖ ಖುದ್ದಾಗಿ ನೀನು, ಮುದ್ದು ಮುಖ ಖುದ್ದಾಗಿ ನೀನು ತುಮಕೂರು ಕಣ್ಣಾಗ. ಪಾಪ ಕರ್ಮ ನಶಿಸಿ ಹೋಗುದ ಅದೇ ಕ್ಷಣದಾಗ. ಮುದ್ದು ಮುಖ ಖುದ್ದಾಗಿ ನೀನು, ಮುದ್ದು ಮುಖ ಖುದ್ದಾಗಿ ನೀನು ತುಮಕೂರು ಕಣ್ಣಾಗ. ಪಾಪ ಕರ್ಮ ನಶಿಸಿ ಹೋಗುದ ಅದೇ ಕ್ಷಣದಾಗ. ಭಕ್ತಿಲಿ ದುಡಿದವರು ಸಂಸಾರ ನೋಡಿ ದಾಟಸತಾನ ಕಾಡಿಗ. ಭಕ್ತಿಲಿ ದುಡಿದವರು ಸಂಸಾರ ನೋಡಿ ದಾಟಸತಾನ ಕಾಡಿಗ. ಭಕ್ತರು ದರಗಾಗಿ ನಿಂತ ಗದ್ದಾಗಿ ಮ್ಯಾಗ. ಕರ್ಯವನ ವಾಸ ಮುಗಿತು ಶ್ರೀರಾಮಂದಿಗ.
ಕರೆಯವನ ವಾಸ ಮುಗಿತ, ಕರೆಯವನ ವಾಸ ಮುಗಿತ ಶ್ರೀರಾಮದೀಗ. ಭಕ್ತರು ದರಕ್ಕಾಗಿ ನಿಂತು ಗದ್ದಾಗಿ ಮ್ಯಾಗ. ಕರೆಯವನ ವಾಸ ಮುಗಿತು ಶ್ರೀರಾಮಂದೀಗ.
ಲಮನ ಟೂರ ಐತಿ ನಂದು, ಲಮನ ಟೂರ ಐತಿ ನಂದು ಚಡಚಣ ತಾಲೂಕದಾಗ. ತುಕರ ಮರದ್ರ ಸಂಘ ಬೆಳದದ 18 ಜಿಲ್ಲದಾಗ. ಲಮನ ಟೂರ ಐತಿ ನಂದು, ಲಮನ ಟೂರ ಐತಿ ನಂದು ಚಡಚಣ ತಾಲೂಕದಾಗ.
ಮರದ್ರ ಸಂಘ ಬೆಳದದ 18 ಜಿಲ್ಲದಾಗ. ಅಮಚೇತ ತುಕಾರಾಮ ಬರದಂತ ಕವನ ಹಾಡವ ಸಾಬಾದಾಗ.
ಅಮಸೆದ ಬಾರದಂತ ಕವನ ಬೆಳೆಯಣೆ
ಹಾಡವ ಸಾಬಾದಾಗ. ಭಕ್ತರು ದರಕ್ಕಾಗಿ ನಿಂತು ಗದ್ದಾಗಿ ಮ್ಯಾಗ ರಾವಣ ವಾಸ ಮುಗಿತು ಶ್ರೀರಾಮಂದಿಗ.
ಕರೆವನ ವಾಸ ಮುಗಿತು, ಕರೆವನ ವಾಸ ಮುಗಿತು ಶ್ರೀರಾಮದೀಗ. ಭಕ್ತರು ತರಕಾಗಿ ನಿಂತು ಗತ್ತಾಗಿ ಮ್ಯಾಗ. ಕರೆವನ ವಾಸ ಮುಗಿತು ಶ್ರೀರಾಮಂದಿಗ.